Shri SharadaDevi Jeevana Ganga ಮಾತೆಯ ಮಡಿಲು ಮುಂದುವರಿದ ಭಾಗ. ಸ್ವಾಮಿ ಪ್ರಶಾಂತಾನಂದರು. ಇವರ ಹಿಂದಿನ ಹೆಸರು ತಿಳಿದಿಲ್ಲ. ನಮ್ಮ ಸೌಲಭ್ಯಕ್ಕಾಗಿ ಅದನ್ನು ಪ್ರಶಾಂತ ಎಂದಿಟ್ಟುಕೊಳ್ಳೋಣ. ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡಿದ್ದರು. ಹುಡುಗ ಪ್ರಶಾಂತನಿಗೆ ಒಂದಾನೊಂದು ದಿನ ಶ್ರೀಮಾತೆಯವರ ಭಾವಚಿತ್ರ ಸಿಕ್ಕಿತು. ಅದನ್ನು ನೋಡಿದಾಗ ಅವರಿಗೂ ತನ್ನ ತಾಯಿಗೂ ಯಾವುದೇ ಭೇದ ಕಾಣಲಿಲ್ಲ. ಅವರಿಬ್ಬರೂ ಒಂದೇ ಎಂಬ ವಿಶ್ವಾಸ ಉದಿಸಿತು ಅವನ ಎಳೆಯ ಮನಸ್ಸಿನಲ್ಲಿ. ಅವನ ಪೂರ್ವ ಪುಣ್ಯ ಒಂದು ದಿನ ಅವನನ್ನು ಜಯರಾಮ್ ಬಾಟಿಗೆ ಕರೆತಂದಿತು. ಅಲ್ಲಿ ಶ್ರೀಮಾತೆಯವರನ್ನು ಕಂಡವನೇ ಅವರೊಂದಿಗೆ ತನ್ನ ಸ್ವಂತ ತಾಯಿಯ ಜೊತೆಯಲ್ಲಿರುವಂತೆಯೇ ನಿರ್ಭಿಡೆಯಿಂದ ವರ್ತಿಸಲಾರಂಭಿಸಿದ. ಹುಡುಗನೆಂದ ಮೇಲೆ ಚೇಷ್ಟೆಗಳು ಇಲ್ಲದಿರುತ್ತವೆಯೇ? ಅದರಲ್ಲೂ ತಾಯಿಯ ಬಳಿ ಚೇಷ್ಟೆ ಇನ್ನಷ್ಟು ಹೆಚ್ಚೇ. ಏಕೆ ಏಕೆ ಸಲುಗೆ? ಆಗ ಪ್ರತಿದಿನವೂ ಜಿಬಟ ಎಂಬ ಗ್ರಾಮದಿಂದ ಒಬ್ಬ ಡಾಕ್ಟರು ಕುದುರೆಯ ಮೇಲೆ ಜಯರಾಮ್ ಬಾಟಿಗೆ ಬರುತ್ತಿದ್ದರು. ಅವರು ಕುದುರೆಯನ್ನೇರಿ ಒಳ್ಳೆ ಠೀವಿಯಿಂದ ಬರುವುದನ್ನು ನೋಡಿದ ಪ್ರಶಾಂತನ ಮನಸ್ಸಿನಲ್ಲಿ ತಾನೂ ಅದರ ಮೇಲೆ ಸವಾರಿ ಮಾಡಬೇಕು ಎಂಬ ಆಸೆ ಕೆರಳಿತು. ಸರಿ, ಶ್ರೀಮಾತೆಯವರ ಹತ್ತಿರ ಬಂದು ತಾನೂ ಒಂದು ಸಲ ಆ ಕುದುರೆಯ ಮೇಲೆ ಕುಳಿತು ಸವಾರಿ ಮಾಡುತ್ತೇನೆ ಎಂದು ಕಾಡತೊಡಗಿದ. ಆದರೆ ಅದು ತುಂಟ ಕುದುರೆ ಎನ್ನುವುದು ತಿಳಿದಿದ್ದ ಶ್ರೀಮಾತೆಯವರು, ಬೇಡ ಕಣೋ, ಅದು ಮೊದಲೇ ತುಂಟ ಕುದುರೆ, ಅದು ನಿನ್ನನ್ನು ಎತ್ತಿ ಹಾಕಿ ಕೈಕಾಲು ಮುರಿದರೇನು ಗತಿ ಎಂದು ಎಷ್ಟೋ ಹೇಳಿದರು. ಆದರೂ ಅವನು ಬಿಡದೆ, ಓ ಇದೇನು ಮಹಾ, ನನಗೆ ಕುದುರೆ ಸವಾರಿ ಬರುತ್ತೆ, ನಾನು ಇದನ್ನು ಸುಲಭವಾಗಿ ಪಳಗಿಸಿ ಬಿಡುತ್ತೇನೆ ಎಂದೆಲ್ಲ ಕೊಚ್ಚಿಕೊಂಡು ತುಂಬಾ ಪೀಡಿಸಿದ. ಅವನ ಹಠವನ್ನು ತಡೆಯಲಾರದೆ ಶ್ರೀಮಾತೆಯವರು ಡಾಕ್ಟರಿಗೆ ಹೇಳಿ ಅನುಮತಿ ಕೊಡಿಸಿದರು. ಈಗ ನೋಡಬೇಕು ಪ್ರಶಾಂತನ ಆನಂದವನ್ನು. ತಕ್ಷಣ ಹಾರಿ ಕುದುರೆಯ ಮೇಲೇರಿ ಕುಳಿತುಕೊಂಡ. ಲಗಾಮನ್ನು ಕೈಯಲ್ಲಿ ಹಿಡಿದುಕೊಂಡು ಹೈ ಹೈ ಎಂದ. ಕುದುರೆ ಥೈ ಥೈ ಎಂದು ನೆಗೆಯುತ್ತಾ ಓಟ ಕಿತ್ತಿತು. ಅಲ್ಲ, ಹೊಸಬನೊಬ್ಬ ಒಂದು ಸರಿಯಾದ ಕುದುರೆಯನ್ನು ಹತ್ತಿ ಸವಾರಿ ಮಾಡಬೇಕಾದರೆ ಎಷ್ಟು ಕಷ್ಟ. ಇನ್ನು ಇದೋ ತುಂಟ ಕುದುರೆ, ಸಾಲದಕ್ಕೆ ಬೆನ್ನ ಮೇಲೆ ಕುಳಿತವನು ಪುಟಾಣಿ ಹುಡುಗ. ಕುದುರೆ ತನ್ನಿಷ್ಟದಂತೆ ಸೀದಾ ಡಾಕ್ಟರರ ಹಳ್ಳಿಯ ಕಡೆಗೆ ಓಡಲಾರಂಭಿಸಿತು. ಹುಡುಗ ಲಗಾಮು ಹಿಡಿದುಕೊಂಡು ಎಳೆದಾಡಿ ಸೆಣಸಾಡಿ ಅದನ್ನು ಹತೋಟಿಗೆ ತಂದು ಹಾಗೂ ಹೀಗೂ ವಾಪಸ್ ಜಯರಾಮ್ ಬಾಟಿಗೆ ಬಂದು ಸೇರಿದ. ಆದರೆ ಅಷ್ಟರಲ್ಲಿ ಆ ತುಂಟು ಕುದುರೆ ಮುಳ್ಳಿನ ಪೊದೆ, ಬಿದಿರು ಮೆಳೆ ಎಲ್ಲೆಂದರಲ್ಲಿ ನುಗ್ಗಿಕೊಂಡು ಓಡಿದ್ದರಿಂದ ಹುಡುಗನ ಬಟ್ಟೆಯೆಲ್ಲ ಹರಿದು ಜೂಲಾಯಿತು. ಜೊತೆಗೆ ಮೈಯೂ ಅಲ್ಲಲ್ಲಿ ತರಚಿ ಗಾಯವಾಗಿ ರಕ್ತ ಸೋರುತ್ತಿತ್ತು. ಇತ್ತ ಶ್ರೀಮಾತೆಯವರು ಕಾತರರಾಗಿ ಅವನು ಸುರಕ್ಷಿತವಾಗಿ ಹಿಂತಿರುಗಿ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು. ಈಗ ಹುಡುಗನ ಅವಸ್ಥೆಯನ್ನು ಕಂಡು ಅವರಿಗೆ ಹೇಗಾಗಿರಬೇಡ.
ಎಷ್ಟು ಹೇಳಿದರೂ ಕೇಳದೆ ತುಂಟತನ ಮಾಡಿದ್ದಕ್ಕಾಗಿ ಅವನನ್ನು ಚೆನ್ನಾಗಿ ಬೈದರು. ಬೈಯುತ್ತಲೇ ಅವನ ಗಾಯಗಳನ್ನು ತೊಳೆದು ಔಷಧ ಲೇಪಿಸಿ ಒಂದು ಹೊಸ ಬಟ್ಟೆ ಕೊಟ್ಟರು. ಈ ಘಟನೆಯಲ್ಲಿ ಹುಡುಗ ಪ್ರಶಾಂತ ಶ್ರೀಮಾತೆಯವರ ಹತ್ತಿರ ತಾಯಿ ಎಂಬ ಸಲುಗೆಯಿಂದ ಹಠ ಮಾಡಿದ್ದು ಒಂದು ಸ್ವಾರಸ್ಯವಾದರೆ, ಅವರು ಮಗನೆಂಬ ಸಲುಗೆಯಿಂದ ಬೈದದ್ದು ಇನ್ನೊಂದು ಸ್ವಾರಸ್ಯ. ಶ್ರೀಮಾತೆಯವರ ಹಾಗೂ ಭಕ್ತ ಜನರ ನಡುವಣ ಸಂಬಂಧವೆಂದರೆ ತಾಯಿ ಮಕ್ಕಳ ನಡುವೆ ಇರುವಂಥ ಪ್ರೀತಿ ವಾತ್ಸಲ್ಯಯುತ ಬಾಂಧವ್ಯ. ಆದರೆ ಕೆಲವೊಮ್ಮೆ ಮಾತ್ರ ವಿವೇಕವಿಲ್ಲದ ಮತ್ತು ಅತಿ ಭಾವುಕತೆಯ ಕೆಲವು ಭಕ್ತರ ವರ್ತನೆ ಶ್ರೀಮಾತೆಯವರಿಗೆ ತುಂಬಾ ಕಷ್ಟವಾಗುವಂತಿರುತ್ತಿತ್ತು. ಬರೀ ಕಷ್ಟವೇ ಏನೋ ರೋಸಿ ಹೋಗುವಂತಿರುತ್ತಿತ್ತು. ಆದರೂ ಅವರು ಸಾಮಾನ್ಯವಾಗಿ ಅವೆಲ್ಲವನ್ನೂ ಮರುಮಾತಿಲ್ಲದೆ ಸಹಿಸಿಕೊಳ್ಳುತ್ತಿದ್ದರು. ಅಷ್ಟೇ ಅಲ್ಲ, ಅವರ ಪ್ರೇಮದಲ್ಲಿ ಒಂದಿಷ್ಟು ಭೇದ ತೋರುತ್ತಿರಲಿಲ್ಲ. ಒಮ್ಮೆ ಒಬ್ಬರು ಭಕ್ತರು ಶ್ರೀಮಾತೆಯವರಿಗೆ ಪಾದಪೂಜೆ ಸಲ್ಲಿಸುವ ಬಯಕೆಯಿಂದ ಹೂಗಳು, ಬಿಲ್ವಪತ್ರೆ, ತುಳಸಿ ಇವನ್ನೆಲ್ಲ ಸಂಗ್ರಹಿಸಿಕೊಂಡು ಜಯರಾಂಬಾಟಿಗೆ ಬಂದರು. ಆದರೆ ಶ್ರೀಮಾತೆಯವರ ಸೇವಕರಾಗಿದ್ದ ಒಬ್ಬರು ಬ್ರಹ್ಮಚಾರಿಗಳು ಇದನ್ನು ದೂರದಿಂದಲೇ ಗಮನಿಸಿ ಆ ಭಕ್ತರನ್ನು ತಡೆದರು. ಏಕೆಂದರೆ ಅವರ ಭಕ್ತಿಯೇನೋ ದೊಡ್ಡದೇ, ಆದರೆ ಶ್ರೀಮಾತೆಯವರು ತಮ್ಮ ಪೂಜೆಯನ್ನು ಸ್ವೀಕರಿಸುವ ಸ್ಥಿತಿಯಲ್ಲಿದ್ದಾರೆಯೇ, ಅದಕ್ಕೆ ಅವರ ಒಪ್ಪಿಗೆಯಾದರೂ ಇದೆಯೇ ಎಂಬುದನ್ನು ತಿಳಿದುಕೊಳ್ಳುವಷ್ಟು ವಿವೇಕ ಆ ಭಕ್ತರಿಗೆ ಇರಬೇಕಲ್ಲ. ಮೊದಲನೆಯದಾಗಿ ಶ್ರೀಮಾತೆಯವರಿಗೆ ಸಂಧಿವಾತದಿಂದಾಗಿ ಕಾಲು ಗಂಟುಗಳು, ಕಾಲ್ಬೆರಳುಗಳ ಗಂಟುಗಳು ಯಾವಾಗಲೂ ತುಂಬಾ ನೋಯುತ್ತಿದ್ದವು. ಎರಡನೆಯದಾಗಿ ಬಿಲ್ವಪತ್ರೆ ಶಿವನಿಗೂ ತುಳಸಿ ವಿಷ್ಣುವಿಗೂ ಪ್ರಿಯ ಎಂಬ ಕಾರಣದಿಂದಾಗಿ ಅವುಗಳ ಮೂಲಕ ತಾವು ಪೂಜೆ ಸ್ವೀಕರಿಸಲು ಅವರೆಂದೂ ಒಪ್ಪುತ್ತಿರಲಿಲ್ಲ. ಈ ವಿಷಯಗಳನ್ನೆಲ್ಲ ತಿಳಿಸಿ ಬ್ರಹ್ಮಚಾರಿಗಳು ಆ ಭಕ್ತರನ್ನು ತಡೆಯಲು ಪ್ರಯತ್ನಿಸಿದರು. ಆದರೆ ಆ ಭಕ್ತರು ಬ್ರಹ್ಮಚಾರಿಗಳ ಮಾತಿಗೆ ಕಿವಿಗೊಡದೆ ತಮ್ಮಿಷ್ಟದಂತೆಯೇ ಮಾಡಲು ಶ್ರೀಮಾತೆಯವರ ಕೋಣೆಯತ್ತ ಮುನ್ನುಗ್ಗಿದರು. ಆಗ ಬ್ರಹ್ಮಚಾರಿಗಳು ಬೇರೆ ಉಪಾಯ ಕಾಣದೆ ಸ್ವಲ್ಪ ಗದರಿಸಿ ಅವರನ್ನು ತಡೆಯಬೇಕಾಯಿತು. ಆದರೆ ಜೊತೆಯಲ್ಲೇ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ಭಯವೂ ಹತ್ತಿಕೊಂಡಿತು. ಎಲ್ಲಿ ಶ್ರೀಮಾತೆಯವರು ತಾವು ಹಾಗೆ ಆ ಭಕ್ತರನ್ನು ಗದರಿಸಿ ತಡೆದದ್ದು ತಪ್ಪು ಎನ್ನುತ್ತಾರೋ ಎಂದು. ಆದರೆ ಪುಣ್ಯಕ್ಕೆ ಶ್ರೀಮಾತೆಯವರಿಗೆ ಇವರು ಮಾಡಿದ್ದು ಒಪ್ಪಿಗೆಯಾಗಿತ್ತು. ಅಲ್ಲದೆ ಅವರು ಆಮೇಲೆ ಆ ಬ್ರಹ್ಮಚಾರಿಗಳಿಗೆ, ನೋಡಪ್ಪ, ಹೀಗೆ ನೀನು ನನ್ನ ಬಳಿಯಲ್ಲಿ ಇದ್ದುಕೊಂಡು ಎಲ್ಲ ವಿಷಯಗಳಲ್ಲೂ ಸ್ವಲ್ಪ ನಿಗಾ ಇಟ್ಟಿರಬೇಕಪ್ಪ. ನಾನು ಉದ್ಬೋಧನದಲ್ಲಿದ್ದಾಗ ನನಗೆ ಸ್ವಲ್ಪವೂ ತೊಂದರೆಯಾಗದ ಹಾಗೆ ಅವರೆಲ್ಲ ಎಷ್ಟೊಂದು ಬಗೆಯಿಂದ ಕಾಪಾಡುತ್ತಾರೆ ಗೊತ್ತೇನು ಎಂದರು. ಇದು ಬಹಳ ಹಿಂದಿನ ಇನ್ನೊಂದು ಘಟನೆ. ಸ್ವಾಮಿ ಶಾರದಾನಂದರು ಜಯರಾಂಬಾಟಿಗೆ ಬಂದಿದ್ದ ಸಮಯ. ಆಗೊಂದು ದಿನ ಯಾರೋ ಒಬ್ಬ ಯುವಕ ಬಂದು ಶ್ರೀಮಾತೆಯವರನ್ನು ಕಾಣಬೇಕು ಎಂದ. ಬ್ರಹ್ಮಚಾರಿಗಳೊಬ್ಬರು ಅವನನ್ನು ಒಳಗೆ ಕರೆತಂದರು. ಶ್ರೀಮಾತೆಯವರು ತಮ್ಮ ಕೋಣೆಯಲ್ಲಿ ನಿಂತಿದ್ದರು. ಈ ಭಕ್ತ ಸಮೀಪಿಸಿದವನೇ ಉದ್ದಂಡ ನಮಸ್ಕಾರ ಮಾಡಿದ. ಬಳಿಕ ಭಕ್ತಿಯ ಆವೇಶದಲ್ಲಿ ಅವರ ಪಾದಗಳನ್ನು ತನ್ನೆದೆಗೆ ತಬ್ಬಿಕೊಳ್ಳಬೇಕೆಂಬ ಹುಚ್ಚು ಬಯಕೆಯಿಂದ ಅವನ್ನು ಎಳೆಯಲಾರಂಭಿಸಿದ.
ಈಗ ಅವರ ಗತಿ ಏನಾಗಬೇಡ. ಆದರೆ ಅವರು ಅದೃಷ್ಟವಶಾತ್ ಆಗ ಕಂಬವೊಂದನ್ನು ಹಿಡಿದು ನಿಂತಿದ್ದರಿಂದ ಸದ್ಯ ಬಿದ್ದು ಬಿಡಲಿಲ್ಲ. ಬ್ರಹ್ಮಚಾರಿಗಳು ತಕ್ಷಣ ಓಡಿಬಂದು ಆ ಹುಚ್ಚು ಬುದ್ಧಿಯ ಭಕ್ತನನ್ನು ಗೇಟು ದಾಟಿಸಿ ಬಂದರು. ಬಳಿಕ ಬ್ರಹ್ಮಚಾರಿಗಳಿಂದ ವಿಷಯವನ್ನೆಲ್ಲ ಕೇಳಿದ ಸ್ವಾಮಿ ಶಾರದಾನಂದರು ವಿಷಾದದಿಂದ ಒಂದು ಕ್ಷಣ ಸುಮ್ಮನಿದ್ದು ಬಳಿಕ ನುಡಿದರು, ಶ್ರೀಮಾತೆಯವರು ನಿಂತುಕೊಂಡಿರುವಾಗ ಯೋಗೇನ್ ಮಹಾರಾಜರು ಎಂದಿಗೂ ನಮಸ್ಕಾರ ಮಾಡುತ್ತಿರಲಿಲ್ಲ. ಅವರು ಅಲ್ಲಿಂದ ಹೊರಟು ಹೋದ ಮೇಲೆ ಅವರ ಪಾದಧೂಳಿಯನ್ನು ತೆಗೆದುಕೊಂಡು ತಲೆಯ ಮೇಲಿಟ್ಟುಕೊಳ್ಳುತ್ತಿದ್ದರು ಎಂದರು. ಈ ಬಗೆಯ ವಿಚಿತ್ರ ಬುದ್ಧಿಯ ಭಕ್ತರು ಆಗಾಗ ಬರುತ್ತಲೇ ಇದ್ದರು. ಉದಾಹರಣೆಗೆ, ಒಮ್ಮೆ ಯಾರೋ ಒಬ್ಬ ವ್ಯಕ್ತಿ ಕೈಯಲ್ಲಿ ಒಂದಿಷ್ಟು ಹೂವುಗಳನ್ನು ಹಿಡಿದುಕೊಂಡು ಅವಸರವಸರವಾಗಿ ಬಂದು ಈ ಕೂಡಲೇ ಶ್ರೀಮಾತೆಯವರನ್ನು ನೋಡಬೇಕು ಎಂದು ಧಾವಂತಪಡಿಸತೊಡಗಿದ. ಅವರೇನು ಒಳಗೆ ಅಡುಗೆ ಮಾಡುತ್ತಿದ್ದಾರೆಯೋ, ಪೂಜೆ ಮಾಡುತ್ತಿದ್ದಾರೆಯೋ ಅಥವಾ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾರೆಯೋ ಎಂಬುದರ ಕಡೆಗೆ ಯೋಚನೆಯೇ ಅವನಿಗಿರಲಿಲ್ಲ. ಆಗ ಅಲ್ಲಿದ್ದ ಬ್ರಹ್ಮಚಾರಿಗಳು, ಹೀಗೆ ಅವಸರಪಡಿಸಿದರೆ ಹೇಗೆ? ಅವರ ಅನುಕೂಲವನ್ನೂ ನೋಡಬೇಡವೇ? ಸ್ವಲ್ಪ ಹೊತ್ತು ಕಾಯಬೇಕು ನೀವು ಎಂದರು. ಆದರೆ ಆತ, ನೋಡಿ, ನಾನು ಶ್ರೀಮಾತೆಯವರ ಪಾದಪೂಜೆ ಮಾಡದೆ ಇವತ್ತು ಏನೂ ತಿನ್ನುವುದಿಲ್ಲ ಅಂತ ಮನಸ್ಸು ಮಾಡಿದ್ದೇನೆ ಎಂದು ತಿಳಿಸಿದ. ಅದಾಗಲೇ ಹೊತ್ತೇರಿತ್ತು. ಆದ್ದರಿಂದ ಈ ಭಕ್ತನ ವಿಷಯ ತಿಳಿದಾಗ ಶ್ರೀಮಾತೆಯವರು ತಮ್ಮ ಅನನುಕೂಲತೆಯನ್ನೂ ಲೆಕ್ಕಿಸದೆ ಕೈಯಲ್ಲಿದ್ದ ಕೆಲಸವನ್ನು ಬಿಟ್ಟು ಆತನಿಗಾಗಿ ಕೂಡಲೇ ಬಂದರು. ಅವನ ಬೇಡಿಕೆಯಂತೆ ಒಂದು ಮಣೆಯ ಮೇಲೆ ವಿಗ್ರಹದಂತೆ ನಿಂತುಕೊಂಡರು. ಭಕ್ತ ತಾನು ತಂದ ಹೂಗಳಿಂದ ಸಾವಕಾಶವಾಗಿ ಅವರ ಪಾದಪೂಜೆ ಮಾಡಿದ. ಶ್ರೀಮಾತೆಯವರು ಪೂಜೆಯನ್ನು ಸ್ವೀಕರಿಸಿ ಅವಸರದಿಂದ ಒಳಗೆ ಹೋದರು, ಆ ಭಕ್ತನ ಊಟದ ವ್ಯವಸ್ಥೆ ಮಾಡುವುದಕ್ಕೆ. ಅವತಾರ ಕಾರ್ಯವೆನ್ನುವುದು ಎಷ್ಟು ಕಷ್ಟವೆಂದು ನಮಗೆ ಈಗ ಕೊಂಚ ಕೊಂಚ ಅರ್ಥವಾಗುತ್ತಿರಬಹುದು. ಇನ್ನೊಮ್ಮೆ ಶ್ರೀಮಾತೆಯವರು ಉದ್ಬೋಧನದ ಮನೆಯಲ್ಲಿ ದೇವರ ಪೂಜೆ ಮುಗಿಸಿಕೊಂಡು ಹೊರಗೆ ಬರುತ್ತಿದ್ದಂತೆ ಅವರಿಗೇ ಪೂಜೆ ಸಲ್ಲಿಸಲು ಅಲ್ಲೊಬ್ಬ ಭಕ್ತ ಕಾಯುತ್ತಾ ನಿಂತಿದ್ದ. ಬಹುಶಃ ಆತ ತಮಗೆ ಪುಷ್ಪಾಂಜಲಿ ಸಲ್ಲಿಸಿ ಹೋಗಬಹುದು ಎಂದು ಭಾವಿಸಿ ಶ್ರೀಮಾತೆಯವರು ಕಾಲುಗಳನ್ನು ಇಳಿಬಿಟ್ಟುಕೊಂಡು ಮಂಚದ ಮೇಲೆ ಕುಳಿತುಕೊಂಡರು. ಭಕ್ತರು ಹೀಗೆ ಪುಷ್ಪ ಸಮರ್ಪಣೆ ಮಾಡಿ ಹೋಗುವುದು ದಿನನಿತ್ಯದ ಸಂಗತಿಯಾಗಿತ್ತು. ಆ ಭಕ್ತ ಅಪರಿಚಿತನಾದ್ದರಿಂದ ಶ್ರೀಮಾತೆಯವರು ಮೈತುಂಬಾ ಉತ್ತರೀಯ ಹೊದ್ದಿದ್ದರು. ಆದರೆ ಆ ವ್ಯಕ್ತಿ ಸುಮ್ಮನೆ ಪುಷ್ಪಾಂಜಲಿ ಮಾಡಿ ಹೋಗಲು ಬಂದವನಲ್ಲ. ಆತ ಪೂಜಾ ವಿಧಾನವನ್ನು ಚೆನ್ನಾಗಿ ಬಲ್ಲವನೆಂದು ಕಾಣುತ್ತದೆ. ಒಳ್ಳೆ ಕ್ರಮಬದ್ಧವಾಗಿ ಅಂಗನ್ಯಾಸ, ಕರನ್ಯಾಸ, ಪ್ರಾಣಾಯಾಮಗಳನ್ನು ಮುಗಿಸಿ ಸಾವಕಾಶವಾಗಿ ಸವಿವರವಾಗಿ ಪೂಜೆ ಮಾಡಲಾರಂಭಿಸಿದ. ಶ್ರೀಮಾತೆಯವರಿಗೆ ಇದು ಅನಿರೀಕ್ಷಿತ. ಮೊದಲೇ ಸೆಕೆಗಾಲ, ಸಾಲದಕ್ಕೆ ಮೈತುಂಬಾ ಬಟ್ಟೆ ಹೊದ್ದಿದ್ದಾರೆ, ಮೈಯೆಲ್ಲ ಬೇಯುತ್ತಿದೆ. ಆದರೂ ಅವರು ಚಕಾರವೆತ್ತದೆ ಅವನ ಭಕ್ತಿಯ ಪೂಜೆಯನ್ನು ಸ್ವೀಕರಿಸುತ್ತಾ ಕುಳಿತರು. ಭಕ್ತನಿಗೆ ಮಾತ್ರ ಈ ಯಾವುದರ ಪರಿವೆಯೂ ಇಲ್ಲ.
ತಾನು ಉರು ಹೊಡೆದ ಮಂತ್ರಗಳನ್ನೆಲ್ಲ ಪಠಿಸುತ್ತಾ ಮನಸ್ತೃಪ್ತಿಯಾಗಿ ಪೂಜೆ ಮಾಡುತ್ತಿದ್ದಾನೆ. ಸಾಮಾನ್ಯವಾಗಿ ಶ್ರೀಮಾತೆಯವರ ಅಂಗರಕ್ಷಕಿಯಾಗಿ ಗೋಲಾಪ್ಮ ಬಳಿಯಲ್ಲಿ ಇದ್ದೇ ಇರುತ್ತಿದ್ದಳು. ಅಂದು ಕೂಡ ಅವಳು ಈ ಭಕ್ತ ಕೈಯಲ್ಲಿ ಪುಷ್ಪಗಳನ್ನು ಹಿಡಿದುಕೊಂಡು ಒಳಗೆ ಬಂದದ್ದನ್ನು ಕಂಡಿದ್ದಳು. ಆದರೆ ಈತನು ಎಲ್ಲರಂತೆ ಶ್ರೀಮಾತೆಯವರ ಪಾದಗಳಿಗೆ ಪುಷ್ಪಾಂಜಲಿ ಮಾಡಿ ಹೋಗುತ್ತಾನೆ ಎಂದು ಭಾವಿಸಿ ಆಕೆ ತನ್ನ ಕೆಲಸದ ಕಡೆಗೆ ಹೊರಟು ಹೋಗಿದ್ದಳು. ಈಗ ಬಹಳ ಹೊತ್ತಿನ ಮೇಲೆ ತನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಒಳಗೆ ಬಂದು ನೋಡುತ್ತಾಳೆ, ಆ ಮನುಷ್ಯ ಇನ್ನೂ ಪೂಜೆ ಮಾಡುತ್ತಲೇ ಇದ್ದಾನೆ. ಕೂಡಲೇ ಅವಳಿಗೆ ಪರಿಸ್ಥಿತಿಯ ಅರಿವಾಯಿತು. ಅವನ ಬುದ್ಧಿಗೇಡಿತನವನ್ನು ಕಂಡು ಕಿಡಿಕಿಡಿಯಾದಳು. ಸೀದಾ ಬಂದು ಆತನ ಕೈ ಹಿಡಿದೆಳೆದು, ಏನಯ್ಯ ನೀನು ಮಾಡುತ್ತಿರುವುದು? ನ್ಯಾಸ ಪ್ರಾಣಾಯಾಮಗಳಿಂದ ಜಾಗೃತಗೊಳಿಸುವುದಕ್ಕೆ ಇವರೇನು ಮರದ ವಿಗ್ರಹ ಅಂತ ತಿಳಿದುಕೊಂಡೆಯಾ? ಕಾಣುತ್ತಿಲ್ಲವೇ ನಿನಗೆ ಇವರು ಪಾಪ ಹೇಗೆ ಬೆವರುತ್ತಿದ್ದಾರೆ ಅಂತ ಎಂದು ತನ್ನ ದೊಡ್ಡ ದನಿಯಲ್ಲಿ ಛೀಮಾರಿ ಹಾಕಿ ಹೊರಗೆ ಕಳಿಸಿದಳು. ಅಂತೂ ಅವಳು ಬಂದದ್ದರಿಂದ ಶ್ರೀಮಾತೆಯವರಿಗೆ ಅಷ್ಟಕ್ಕೆ ಬಿಡುಗಡೆ ಸಿಕ್ಕಿತು. ಶ್ರೀಮಾತೆಯವರು ಪರಮ ಸೌಜನ್ಯಮಯಿ. ಅವರ ಸರಳ ಸೌಜನ್ಯವನ್ನು ದುರುಪಯೋಗಪಡಿಸಿಕೊಳ್ಳುವ ಭಕ್ತರಿಂದ ಇತರರು ಅವರನ್ನು ರಕ್ಷಿಸಬೇಕಾಗಿತ್ತು. ಆದರೆ ಕೆಲವೊಮ್ಮೆ ಯಾರಾದರೂ ನೆರವಿಗಾಗಿ ಹತ್ತಿರದಲ್ಲೇ ಇದ್ದರೂ ಕೆಲವು ಬಗೆಯ ವಿಚಿತ್ರ ಪರಿಸ್ಥಿತಿಗಳಿಂದ ಅವರನ್ನು ರಕ್ಷಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಮ್ಮೆ ಅವರು ಉದ್ಬೋಧನದಲ್ಲಿದ್ದರು. ಬಳಿಯಲ್ಲೇ ಕೆಲವು ಭಕ್ತರು ಕುಳಿತಿದ್ದರು. ಆಗ ಅವರಿಗೆ ಪ್ರಣಾಮ ಮಾಡಲೆಂದು ಅಲ್ಲಿಗೆ ಒಬ್ಬ ಅಪರಿಚಿತ ಭಕ್ತ ಬಂದ. ಆದರೆ ಆತ ಪ್ರಣಾಮ ಮಾಡಲು ಬಗ್ಗಿದವನು ತನ್ನ ಹಣೆಯಿಂದ ಅವರ ಹೆಬ್ಬೆರಳನ್ನು ಗಟ್ಟಿಯಾಗಿ ಜಜ್ಜಿದ. ಶ್ರೀಮಾತೆಯವರು ನೋವಿನಿಂದ ಚೀರಿದರು. ಅಲ್ಲಿದ್ದ ಭಕ್ತರು ಆಶ್ಚರ್ಯ ಕೋಪಗಳಿಂದ, ಅದೇ ಕೈಯ ಹೀಗೆ ಮಾಡಿದೆ ಎಂದು ಗದರಿಸಿದಾಗ ಆ ಭಕ್ತ ಹೇಳುತ್ತಾನೆ, ನಾನು ಈ ರೀತಿ ನೋವು ಮಾಡಿ ನಮಸ್ಕರಿಸಿದರೆ ನೋವಿರುವವರೆಗೂ ಶ್ರೀಮಾತೆಯವರು ನನ್ನನ್ನು ನೆನಪಿಟ್ಟುಕೊಳ್ಳುತ್ತಾರೆ ಎಂದು. ಇದೇ ರೀತಿಯಲ್ಲಿ ಇನ್ನೊಮ್ಮೆ ಒಬ್ಬಳು ಭಕ್ತೆ ಶ್ರೀಮಾತೆಯವರಿಂದ ಬೀಳ್ಕೊಳ್ಳಲೆಂದು ಬಂದು ನಮಸ್ಕಾರ ಮಾಡಿದಳು. ಅವರ ಕಾಲಿನ ಹೆಬ್ಬೆರಳನ್ನು ಕಚ್ಚಿಬಿಟ್ಟಳು. ಶ್ರೀಮಾತೆಯವರು ನೋವನ್ನು ತಾಳಲಾರದೆ ಕಿರುಚಿಕೊಂಡರು. ಬಳಿಕ, ಇದೇನಮ್ಮ ಇದು, ಇದೆಂಥ ಭಕ್ತಿ, ನಮಸ್ಕಾರ ಬೇಕಾದರೆ ಮಾಡು, ಆದರೆ ಬೆರಳನ್ನು ಯಾಕೆ ಕಚ್ಚುತ್ತೀ ಎಂದು ಕೇಳಿದರು. ಆಗ ಭಕ್ತೆ ಸ್ವಲ್ಪವೂ ಸಂಕೋಚ ಪಡದೆ ತನ್ನ ಉದ್ದೇಶವನ್ನು ಬಹಿರಂಗಪಡಿಸಿದಳು. ಅಮ್ಮ, ಹೀಗೆ ಮಾಡಿದರೆ ನೀವು ನನ್ನನ್ನು ಯಾವಾಗಲೂ ನೆನಪಿಟ್ಟುಕೊಳ್ಳುತ್ತೀರಿ ಎಂದು. ಆ ನೋವಿನಲ್ಲೂ ಶ್ರೀಮಾತೆಯವರು ಆಕೆಯ ಮೇಲೆ ಸಿಟ್ಟು ಮಾಡಿಕೊಳ್ಳದೆ, ಅಯ್ಯೋ ದೇವರೇ, ನೆನಪಿಟ್ಟುಕೊಳ್ಳುವ ಹಾಗೆ ಮಾಡುವುದಕ್ಕೆ ಇಂಥ ಉಪಾಯವನ್ನು ನಾನೆಲ್ಲೂ ಕಾಣೆ ಎಂದರು. ಈ ಎರಡೂ ಘಟನೆಗಳಲ್ಲಿ ಭಕ್ತರ ಇಚ್ಛೆ ಏನು? ಶ್ರೀಮಾತೆಯವರು ತಮ್ಮನ್ನು ಮರೆಯಬಾರದು, ಯಾವ ಕಾರಣಕ್ಕಾದರೂ ಸರಿಯೇ. ಇಂಥ ಭಕ್ತನಿಂದ ನನಗೆ ಎಷ್ಟೊಂದು ತೊಂದರೆಯಾಯಿತು ಎಂದಾದರೂ ಸರಿಯೇ, ಶ್ರೀಮಾತೆಯವರು ಅವರನ್ನು ನೆನಪಿಟ್ಟುಕೊಳ್ಳುತ್ತಿರಬೇಕು. ಅತ್ಯಾಶ್ಚರ್ಯದ ಸಂಗತಿಯೆಂದರೆ ಶ್ರೀಮಾತೆಯವರು ತಮ್ಮನ್ನು ಬೈದುಕೊಂಡರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನೆನಪಿಸಿಕೊಳ್ಳುತ್ತಿದ್ದರೆ ಅದರಿಂದಲೇ ತಮಗೆ ಶ್ರೇಯಸ್ಸಾಗುವುದು ಖಂಡಿತ ಎಂದು ಭಕ್ತರು ನಂಬಿರುತ್ತಾರಲ್ಲ.
ಇದನ್ನು ಅವರ ಮೂರ್ಖತನದ ಪರಮಾವಧಿ ಎನ್ನಬೇಕೋ ಅಥವಾ ಶ್ರೀಮಾತೆಯವರ ಕರುಣೆ, ಕ್ಷಮೆ, ಕೃಪೆಗಳಲ್ಲಿ ಅವರಿಗಿರುವ ವಿಶ್ವಾಸದ ಸೂಚಕ ಎಂದು ಭಾವಿಸಬೇಕು? ಶ್ರೀಮಾತೆಯವರು ಮಂತ್ರದೀಕ್ಷೆ ಕೊಡುವಾಗ ಗುರುಸ್ಥಾನದಲ್ಲಿದ್ದರು, ಅನುಗ್ರಹ ಮಾಡಬಲ್ಲ ದೇವಿಯ ಸ್ಥಾನದಲ್ಲಿದ್ದರು. ಆದ್ದರಿಂದ ಭಕ್ತಾದಿಗಳು ಅವರಿಂದ ಏನನ್ನು ಬಯಸಿದರೂ ಆಶ್ಚರ್ಯವಿರಲಿಲ್ಲ. ಒಮ್ಮೆ ಜಯರಾಂಬಾಟಿಗೆ ಒಬ್ಬ ಭಕ್ತ ಬಂದಿದ್ದ. ಆತ ಇನ್ನೊಂದು ಮೂರು ನಾಲ್ಕು ದಿನಗಳಲ್ಲಿ ತನ್ನೂರಿಗೆ ಹಿಂತಿರುಗುವವನಿದ್ದ. ಆತ ಶ್ರೀಮಾತೆಯವರ ಮುಂದೆ ತನ್ನ ವಿಶೇಷ ಕೋರಿಕೆಯನ್ನು ಮಂಡಿಸಿದ. ಅಮ್ಮ, ದಯವಿಟ್ಟು ನಿಮ್ಮ ಅನ್ನಪ್ರಸಾದವನ್ನು ನನಗೆ ಕರುಣಿಸಬೇಕು. ನಾನು ಅದನ್ನು ಒಣಗಿಸಿ ಊರಿಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದು. ಶ್ರೀಮಾತೆಯವರ ಅನ್ನಪ್ರಸಾದ ಎಂದರೆ ಅವರು ಅನ್ನ ಬಡಿಸಿಕೊಂಡು ಅದರಲ್ಲಿ ಒಂದಷ್ಟನ್ನು ತಿಂದು ಉಳಿದುದನ್ನು ಕೊಟ್ಟದ್ದು. ಪುರಿಯ ಜಗನ್ನಾಥ ದೇವರಿಗೆ ಹೀಗೆ ಅನ್ನವನ್ನು ನೈವೇದ್ಯ ಮಾಡಿ ಅದನ್ನು ಪುನಃ ಒಣಗಿಸಿ ಅಕ್ಕಿಯಂತೆ ಮಾಡಿ ನೈವೇದ್ಯವಾಗಿ ವಿತರಿಸುವ ಪದ್ಧತಿ ಇದೆ. ಇದನ್ನು ಮತ್ತೆ ಬೇಯಿಸಿದರೆ ಅನ್ನವಾಗುತ್ತದೆ. ಶ್ರೀಮಾತೆಯವರು ಆ ಭಕ್ತನ ಕೋರಿಕೆಗೆ ಒಪ್ಪಿಕೊಂಡರು. ಇದೊಂದು ತುಂಬಾ ಗಮನಾರ್ಹವಾದ ಸಂದರ್ಭ. ಶ್ರೀಮಾತೆಯವರ ಮಾತೃತ್ವದೊಂದಿಗೆ ಅವರ ದೈವತ್ವವೂ ನಮ್ಮ ಗಮನಕ್ಕೆ ಬರುವಂತಿದೆ. ಏಕೆಂದರೆ ತಾನು ಆಧ್ಯಾತ್ಮಿಕವಾಗಿ ಎಷ್ಟೇ ಉನ್ನತಿ ಹೊಂದಿದವನಾದರೂ ವ್ಯಕ್ತಿಯೊಬ್ಬ ತನ್ನ ಎಂಜಲನ್ನು ಪ್ರಸಾದವಾಗಿ ಕೊಡುವಷ್ಟು ಎದೆಗಾರಿಕೆ ತೋರಲಾರ. ಆದರೆ ಶ್ರೀಮಾತೆಯವರಿಗೆ ತಾವು ಕೇವಲ ಒಬ್ಬ ಮನುಷ್ಯ ಮಾತ್ರಳಲ್ಲ, ಸಾಕ್ಷಾತ್ ಭಗವತಿಯೇ ಎಂಬ ನಿಶ್ಚಯವಿತ್ತು. ಆದ್ದರಿಂದಲೇ ಆ ಭಕ್ತನ ಕೋರಿಕೆಗೆ ಅವರು ಒಮ್ಮೆಗೆ ಒಪ್ಪಿಕೊಂಡರು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಮಾರನೆಯ ದಿನ ಅವರು ತಟ್ಟೆಯಲ್ಲಿ ಅನ್ನಪ್ರಸಾದವನ್ನಿಟ್ಟು ಅವನಿಗೆ ಕೊಟ್ಟರು. ಆತ ಆ ಅನ್ನವನ್ನು ಒಣಗಿಸುವುದಕ್ಕೆಂದು ಬಿಸಿಲಿನಲ್ಲಿಟ್ಟ. ಅದನ್ನು ಕಂಡು ಶ್ರೀಮಾತೆಯವರು, ಕಾಗೆ ಬಾಯಿ ಹಾಕದ ಹಾಗೆ ನೋಡಿಕೋಪ ಎಂದು ಎಚ್ಚರಿಸಿದರು. ಅವರು ಹೀಗೆ ಹೇಳಿದ್ದೇಕೆಂದರೆ ಆತ ಆ ತಟ್ಟೆಯನ್ನು ಬಿಸಿಲಿಗಿಟ್ಟು ಕಾಂಪೌಂಡಿನ ಹೊರಗಡೆ ಹೋಗುತ್ತಿದ್ದುದನ್ನು ಅವರು ನೋಡಿದ್ದರು. ಅದಕ್ಕೆ ಆ ಭಕ್ತ, ಇಲ್ಲಮ್ಮ, ಒಂದೇ ನಿಮಿಷ, ಈಗಲೇ ಹಿಂತಿರುಗಿ ಬಂದು ಬಿಡುತ್ತೇನೆ ಎಂದು ಉತ್ತರಿಸಿ ಹೋದ. ಒಂದು ಮರದ ನೆರಳಿನಲ್ಲಿ ಕುಳಿತು ಗುಡುಗುಡಿ ಹೊತ್ತಿಸಿದ. ಬಂಗಾಳದಲ್ಲಿ ಬಹಳ ಜನರಿಗೆ ಗುಡುಗುಡಿ ಸೇದುವ ಅಭ್ಯಾಸ. ಊಟವಾದ ಕೂಡಲೇ ಒಂದೆರಡು ದಮ್ ಎಳೆಯದಿದ್ದರೆ ತಲೆಯೇ ಕೆಟ್ಟು ಹೋಗಿಬಿಡುತ್ತದೆ ಅವರಿಗೆ. ಸರಿ, ಗುಡುಗುಡಿ ಸೇದಿ ಮುಗಿಸುವಷ್ಟರಲ್ಲಿ ಸ್ವಲ್ಪ ಝೋಂಪು ಹತ್ತಿದ ಹಾಗಾಯಿತು. ಅಲ್ಲೇ ಒರಗಿಕೊಂಡ. ಗಾಢ ನಿದ್ರೆ ಆವರಿಸಿತು. ಮತ್ತಿನ್ನೇನಿದೆ, ಶ್ರೀಮಾತೆಯವರಿಗೆ ಕೊಟ್ಟ ಮಾತು ನೆನಪಿಲ್ಲ, ಪ್ರಸಾದವನ್ನಿಟ್ಟಿರುವ ತಟ್ಟೆಯೂ ನೆನಪಿಲ್ಲ. ಒಟ್ಟಿನಲ್ಲಿ ಈ ಜಗತ್ತೇ ಇಲ್ಲ. ಹಾಯಾಗಿ ನಿದ್ರೆ ಮಾಡಿದ. ಅಪರಾಹ್ನ ಮೂರು ಗಂಟೆಯ ಹೊತ್ತಿಗೆ ಎಚ್ಚರವಾಯಿತು. ಆಗ ಪ್ರಸಾದದ ತಟ್ಟೆಯ ವಿಷಯ ನೆನಪಾಯಿತು. ಅಯ್ಯಯ್ಯೋ, ಕೆಲಸ ಕೆಟ್ಟಿತಲ್ಲಪ್ಪ ಎಂದುಕೊಂಡು ಎದ್ದು ಓಡಿ ಬಂದ. ನೋಡುತ್ತಾನೆ, ಆ ಪ್ರಸಾದದ ತಟ್ಟೆಯನ್ನು ಕಾಯುತ್ತಾ ಶ್ರೀಮಾತೆಯವರೇ ಕುಳಿತಿದ್ದಾರೆ. ಭಕ್ತನಿಗೆ ನಾಚಿಕೆ, ಕೃತಜ್ಞತೆಗಳೆರಡೂ ಉಕ್ಕಿ ಬಂದು ಬಾಯಿಯಿಂದ ಮಾತೆ ಹೊರಡದಂತಾಯಿತು. ತೊದಲುತ್ತಲೇ ಕೇಳಿದ, ಅಮ್ಮ, ನೀವು ಮಧ್ಯಾಹ್ನ ವಿಶ್ರಾಂತಿ ತೆಗೆದುಕೊಳ್ಳಲೇ ಇಲ್ಲವೇ? ಶ್ರೀಮಾತೆ ಮಾತ್ರ ಸ್ವಲ್ಪವಾದರೂ ಅಸಹನೆ ತೋರಿಸದೆ ಶಾಂತವಾಗಿಯೇ ಉತ್ತರಿಸಿದರು. ಇಲ್ಲ ಮಗು, ಕಾಗೆ ಬಂದು ಇದನ್ನು ಕುಕ್ಕದೇ ಇರಲಿ ಅಂತ ಕಾಯುತ್ತಾ ಕುಳಿತು ಬಿಟ್ಟೆ. ಆಗ ಆ ಭಕ್ತನ ಅವಸ್ಥೆ ಹೇಗಿತ್ತೆಂಬುದನ್ನು ಕಲ್ಪಿಸಿಕೊಳ್ಳಬೇಕು. ಆ ವಿಷಯ ಹಾಗಿರಲಿ. ನಿಜಕ್ಕೂ ಈ ಬಗೆಯ ಸಹನೆ, ಅನುಕಂಪ, ವಾತ್ಸಲ್ಯಗಳನ್ನು ನಾವು ಮನುಷ್ಯ ಮಾತ್ರರಲ್ಲಿ ಕಾಣಬಲ್ಲೆವೇನು?